ಜೈ ಶ್ರೀರಾಮ್, ಜೈ ಸೇವಾಲಾಲ್. Seventy five day hard challenge ಇವತ್ತು ನಂದು ಇಪ್ಪತ್ತೊಂಬತ್ತನೇ ದಿನ. ಕಾಫಿ ಕುಡ್ಕೊಂಡು ಸೀದಾ ಜಿಮ್ಮಿಗೆ ಬಂದು ವಾರ್ಮಪ್ ಮಾಡ್ಕೊಂಡೆ. ವಾರ್ಮಪ್ ಆದ್ಮ್ಯಾಗ ಇವತ್ತು ನಾನು ಲೆಗ್ ವರ್ಕೌಟ್ ಮತ್ತು ಶೋಲ್ಡರ್ ವರ್ಕೌಟ್ ಮಾಡ್ಬೇಕು. ಇವತ್ತು ಸೋಮವಾರ. ನಾನು ಫಸ್ಟ್ ನಾನು ವಾಕಿಂಗ್ ಲಂಜಸ್ ಮತ್ತು ಊಟ ಬಸಿ ಎಲ್ಲ ಮಾಡ್ಕೊಂಡು ಡೆಡ್ ಲಿಫ್ಟ್ ಮಾಡ್ಕೊಂಡೆ. ನೆಕ್ಸ್ಟ್ ಡೆಡ್ ಲಿಫ್ಟ್ ಆದಮೇಲೆ ನೆಕ್ಸ್ಟ್ ನಾನು ಸ್ಕ್ವಾಟ್ದ ಮೇನ್ ಬಾರ್ಬಲ್ ಸ್ಕ್ವಾಟ್ ಮಾಡ್ಕೊಂಡೆ. ಬಾರ್ಬಲ್ ಸ್ಕ್ವಾಟ್ ಆದ್ಮೇಲೆ ನೆಕ್ಸ್ಟ್ ನಾನು ಇದು ಲೆಗ್ ಪ್ರೆಸ್ ಮಾಡ್ಕೊಂತೀನಿ. ಲೆಗ್ ಪ್ರೆಸ್ ನಾಲ್ಕು ವೇರಿಯೇಷನ್, ವೈಡ್, ಕ್ಲೋಸ್ ಎಲ್ಲ ಹತ್ತತ್ತು ರ್ಯಾಪ್, ಒಟ್ಟ ರೆಸ್ಟ್ ಇಲ್ಲಾರ್ದಂಗೆ ಕಂಟಿನ್ಯೂ. ಅದು ನಾಲ್ಕು ಸೆಟ್ ಮಾಡ್ಕೊಂಡೆ. ನಾಲ್ಕು ಮೂರು ಮೂರು ಸೆಟ್ಟಿನೂ ನಾಲ್ಕು ನಾಲ್ಕು ವೇರಿಯೇಷನ್. ಅದಾದ್ಮೇಲೆ ನಾನು ವಾಕಿಂಗ್ ಲಂಜಸ್ ಮಾಡ್ಕೊಂಡೆ. ಇದಾದ್ಮೇಲೆ ಲೆಗ್ ಎಕ್ಸ್ಟೆನ್ಷನ್, ಅದಾದ್ಮೇಲೆ ಲೆಗ್ ಕರ್ಲ್. ಲೆಗ್ ಕರ್ಲ್ ಆದ್ಮೇಲೆ ಶೋಲ್ಡರ್ ಲಾಸ್ಟ್ ನಾನು ಇದು ಲೆಗ್ ವರ್ಕೌಟ್ ಲಾಸ್ಟ್ ನಾನು ಸ್ಟ್ಯಾಂಡಿಂಗ್ ಕಾಫ್ ರೈಸ್, ಅದಾದ್ಮೇಲೆ ಶೋಲ್ಡರ್ದು ಶೋಲ್ಡರ್ ಪ್ರೆಸ್, ಅದಾದ್ಮೇಲೆ ಅರ್ನಾಲ್ಡ್ ಡಂಬಲ್ ಪ್ರೆಸ್, ಅದಾದ್ಮೇಲೆ ನಾನು ಲ್ಯಾಟ್ರಲ್ ರೈಸ್ ಮಾಡ್ಕೊಂಡೆ. ಮತ್ತು ಸ್ಕ್ರಗ್ಸ್ ಟ್ರ್ಯಾಪ್ಸ್ಗೆ ಮಾಡ್ಕೊಂಡೆ. ಮತ್ತು ಮುಗಿಸ್ಕೊಂಡು ಸೀದಾ ಮನೆಗೆ ಬಂದು ನೆನ್ಸಿದ ಕಾಳು, ಜ್ಯೂಸು ಮತ್ತು ತತ್ತಿ ತಿಂದು ಮತ್ತು ಸಾಯಂಕಾಲ ಆರು ಗಂಟೆಗೆ ರನ್ನಿಂಗ್. ರನ್ನಿಂಗ್ ಮುಗಿಸ್ಕೊಂಡು ಹೊಟ್ಟಿಗೆ ಎಕ್ಸಸೈಸ್ ಮಾಡ್ಕೊಂಡೆ. ಹೊಟ್ಟಿಗೆ ಎಕ್ಸಸೈಸ್ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡು ಬೆಸಿಕಲ್ ಕ್ರಂಚಸ್ ಎಲ್ಲ ಮುಗಿಸ್ಕೊಂಡೆವು. ಫ್ಲ್ಯಾಂಕ್ ಎಲ್ಲ ಮುಗಿಸ್ಕೊಂಡು ಇವತ್ತಿನ ಕಂಡೀಷನ್ ನೋಡ್ರಿ ಹೆಂಗೈತಿ. ಜೈ ಸೇವಾಲಾಲ್, ಜೈ ಕರ್ನಾಟಕ.